ಎಲ್ಲ ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ಎರಡು ವಿಚಾರ ದಯವಿಟ್ಟು ಪೂರ್ತಿ ಕೇಳಿ, ನಿಮಗೆ ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ. ಎರಡು ವಿಚಾರ, ಇಂಪಾರ್ಟೆಂಟ್ ವಿಚಾರ. ಒಂದು, ನಮ್ಮ ಕರ್ನಾಟಕದ ಏನು ಗೃಹ ಮಂತ್ರಿಗಳ ಬಗ್ಗೆ, ಆಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ನಡೆದಿರ್ತಕ್ಕಂಥ ಏನು ಯುವಕರು ಮರಣದ ಬಗ್ಗೆ ಎರಡು ಮಾತು ದಯವಿಟ್ಟು ಕೇಳಿಸ್ಕೊಳ್ಳಿ. ಮೊದಲು ನಮ್ಮ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡ್ತೀನಿ. ಇವರು ಮೊನ್ನೆ ಹೇಳ್ಕೊಂಡಿದ್ದಾರೆ, ನಾನು ಗೃಹಮಂತ್ರಿ ಆಗಿರೋದೇ ನನ್ನ ಕೈಯಲ್ಲಿ ಏನಿಲ್ಲ, ಎಲ್ಲ ನಾನು ಮಾಡ್ತಾ ಇರೋದೇ ಒಂದು, ಅಲ್ಲಿ ನಡೀತಾ ಇರೋದೇ ಒಂದು ಅಂತಂದು ಹೇಳ್ತಾ ಇದ್ದಾರೆ. ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಈ ಅನ್ಫಿಟ್ಟು, ಈ ಸರ್ಕಾರ ಅನ್ಫಿಟ್ಟಲ್ಲಿ ನಡೀತಾ ಇದೆ, ಯಾರೂ ಫಿಟ್ ಇಲ್ಲ ಇದರಲ್ಲಿ. ನಾವು 2 ವರ್ಷದಿಂದ ನೋಡ್ಕೊಂಬಂದಿದ್ದೀವಿ. ಇದರಲ್ಲಿ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಬಿಟ್ಟರೆ ಯಾರೂ ಇಲ್ಲಿ ಮುಂದೆ ಬಂದು ಮಾತಾಡೋಂಗೆ ಇಲ್ಲ. ಅಲ್ಲಿ ಸುಮ್ಮನೆ ಪಕ್ಕದಲ್ಲಿ ಗೊಂಬೆಗಳು ಥರ ಕುಂದಿರ್ಸ್ಕೊಳ್ಳೋದು. ಆ ಹಿಂದೆ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳು ಆಗಿದ್ರಲ್ಲ, ಅವರಾದ್ರೂ ಸ್ವಲ್ಪ ಏನಾರು ಮಾತಾಡ್ತಿದ್ರು. ಆದರೆ ಇಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಬಿಟ್ಟರೆ ಯಾರೂ ಇಲ್ಲ, ಎಲ್ಲ ಇವರೇ. ಎಲ್ಲದರಲ್ಲೂ ಪ್ರೆಸ್ ಮೀಟಲ್ಲಿ ಇವರೇ. ಪ್ರೆಸ್ ಮೀಟ್ ಕರೆಯೋದು, ಅವ್ರನ್ನೇ ಬೈಯೋದು, ಪ್ರೆಸ್ ಮೀಟ್ ಕರೆಯೋದು, ಅವ್ರನ್ನೇ ಬೈಯೋದು, ಮತ್ತು ಅವ್ರನ್ನೇ ಪ್ರಶ್ನೆ ಮಾಡೋದು. ಪ್ರೆಸ್ ಮೀಟ್ನವ್ರು ಪ್ರಶ್ನೆ ಮಾಡೋಂಗೆ ಇಲ್ಲ ಇವ್ರನ್ನ, ಮುಖ್ಯಮಂತ್ರಿಗಳನ್ನ. ತಿರ್ಗಾ ವಾಪಸ್ ಅವ್ರಿಗೆ ಪ್ರಶ್ನೆ ಮಾಡೋದು. ಆ ಕಾಪಿ ಮುಂಡತ್ತವ ಅವೇ, ಏನು ಅವಕ್ಕೂ ಪ್ರಶ್ನೆ ಮಾಡೋಕ್ಕೆ ಬರಲ್ಲ. ಪ್ರಶ್ನೆ ಅವ್ರು ಹೋಗಿ ಕೂತ್ಕೊಂತವೆ, ಅವ್ರು ಗದರ್ಸಿರು ಸುಮ್ಮ ಕೂತ್ಕೊಂತವೆ. ತಿರ್ಗಾ ವಾಪಸ್ಸು ಏನು ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲಲ್ಲ. ಯಾಕಂದ್ರೆ ಸರಿಯಾಗಿ ಓದಿರ್ತಾನೆ ಇವಾಗ ಗೊತ್ತಾಗೋದು. ಇನ್ನೇನು ಮಾಡೋಣ, ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ ಇವತ್ತು ಹಿಂಗಾಗ್ಬಿಟ್ಟಿದೆ. ಇವರು ಎಲ್ಲದರಲ್ಲೂ ಇವರಿಬ್ಬರೇ, ನಾನೇ, ನಂದಾಗಬೇಕು ನಂದಾಗಬೇಕು ನಂದಾಗಬೇಕಂತ ಅವರು, ನಂದಾಗಬೇಕಂತ ಇವರು, ಈ ರೀತಿಲಿ ಆಟ ಆಡ್ಕೊಂಡು ಇಬ್ರು. ಈ ಏನು ಚಿನ್ನಸ್ವಾಮಿ ಇದು ರಾಯಲ್ ಚಾಲೆಂಜರ್ ಟೀಮ್ಗೂ ಸರ್ಕಾರಕ್ಕೂ ಏನು ಸಂಬಂಧ ಇದೆ? ಸರ್ಕಾರಕ್ಕೆ ಅದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಆಟ ಆಡ್ಕೊಂಬಂದಿದ್ರೆ ಗೆದ್ದಿದ್ರೆ ಮುಗಿದೋಯ್ತು. ಇವ್ರು ಸುಮ್ಮನಿದ್ರೆ ಆಗಿರೋದು. ಇಲ್ದರೆ ಗಾಯನ ಪರಪರ ಕೆರ್ಕೊಂಡು ಗಾಯ ಮಾಡ್ಕೊಂಡಂಗೆ ಆಯ್ತು ಇವ್ರ ಕತೆ. ಈಗ ಇವರಿಬ್ಬರು ಮಾಡ್ಕೊಂಬಿಟ್ಟು ಪಾಪ ಆ ಗೃಹಮಂತ್ರಿ ಏನೇನೂ ಕೇಳಿಲ್ಲ ಅವ್ರನ್ನ, ಅವ್ರೊಂದು ಮಾತು ಏನೂ ಕೇಳಿಲ್ಲ. ಏನೇ ಡಿಸೈಡ್ ಮಾಡಿದ್ರು ಇವರಿಬ್ಬರೇ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಇಷ್ಟು ಜನ ಸಚಿವರು ಇದಾರಲ್ಲ, ಮಂತ್ರಿಗಳು. ಯಾವ ಮಂತ್ರಿ 2 ವರ್ಷದಿಂದ ಹೈಯೆಸ್ಟ್ ಏನು ಕೆಲಸ ಮಾಡಿದ್ದಾರೆ ಇವರು ಲೆಕ್ಕ ತಗೊಂಡಿದ್ದಾರೆ? ಹೋಗಲಿ, ಏನಾರ ವರದಿ ತಗೊಂಡಿದ್ದಾರಾ? ಯಾರ್ದಾರ ಒಬ್ರದ್ದು, ಒಬ್ಬರೇ ಒಬ್ಬರು ಮಂತ್ರಿದು 2 ವರ್ಷ ಆಯಿತು, ಏನೇನು ಮಾಡಿದಾರಪ್ಪ ನೀವು, ತಗೊಂಬರ್ರಿ ನಿಮ್ಮ ವರದಿನಂತಂದು ಹೇಳಿ ಯಾರ್ದಾರ ಒಬ್ಬರು ಕೇಳಿದಾರ? ಟೈಮ್ ಇದೆಯಾ ಕೇಳೋಕ್ಕೆ? ಇಲ್ವಲ್ಲ. ಬರೀ ಇವ್ರದೇ ಕತೆಗಳು, ಇವ್ರದೇ ಸಿನಿಮಾಗಳು ರಿಲೀಸ್ ಆಗಿ ದಿನ ಓಡಬೇಕಾದ್ರೆ ಬೇರೆ ಸಿನಿಮಾ ಎಲ್ಲಿಂದ ನೋಡ್ತಾರೆ ಇವರು? ನೋಡಿ, ಎಲ್ಲಿಂದ ನೋಡೋಕ್ಕಾಗತ್ತೆ ಅಲ್ವಾ? ಮತ್ತು ಅವರೊಬ್ರು ಯಾರು ಕಂದಾಯ ಇಲಾಖೆ ಮಂತ್ರಿಗಳು ಅವರು ಯಾವಾಗಾರ ಒಂದು ಸತಿ ಜ್ಞಾನ ಬಂದಾಗ ರಾತ್ರಿ ಕನಸು ಬಿದ್ದಾಗ ದೊಡ್ಡಬಳ್ಳಾಪುರನೋ ಚಿಕ್ಕಬಳ್ಳಾಪುರನೋ ಹೋಗಿ ಒಂದು ಎರಡು ವಿಡಿಯೋ ಮಾಡ್ಕೊಂಡು ಸುಮ್ಮನೆ ಆಯ್ತಾರೆ. ಇನ್ನು ಇವರು ಯಾರೋ ಕಾರ್ಮಿಕ ಸಚಿವರು, ಅವರಂತೂ ಅಯ್ಯೋ ಬರೀ ನರೇಂದ್ರ ಮೋದಿ ಅವರು ಬೈಯೋದ್ರಲ್ಲೇ ಕಾಲ ಕಳೀತಾ ಇದ್ದಾರೆ. ಇನ್ನು ಇವರು ಶಿಕ್ಷಣ ಸಚಿವರಂತೂ ಅವ್ರಿಗೆ ನನಗೆ ಕನ್ನಡ ಬರಲ್ಲ ಹಂಗೆ ಹಿಂಗೆ ಅಂತ ಅವ್ರು ಮಾತಾಡ್ತಾರೆ. ಇನ್ನು ಆರೋಗ್ಯ ಮಂತ್ರಿಗಳಂತೂ ಕೇಳಂಗಿಲ್ಲ, ಅವರು ನಿದ್ದೆ ಮಾಡ್ಕೊಂಡು ಸುಮ್ಮನೆ ಆರಾಮಾಗಿ ಹಾಂ ತಗೊಂತೀನಿ ಮಾಡ್ತೀನಿ ಅನ್ಕೊಂಡು ಅವ್ರು ಅಷ್ಟೇ. ಇನ್ನು ಯಾವ ಕೃಷಿ ಸಚಿವರಂತೂ ಅವ್ರು ಬೆಂಗಳೂರು ಬಿಟ್ಟು ಆಚೆ ಕಡೆ ಬರಲ್ಲ, ಅವರು ಅಷ್ಟೇ. ಎಷ್ಟು ಯಾಕೆ ಎಲ್ಲಿ ಹೋಗಿದಾರೋ ಏನು ಲೆಕ್ಕ ತಗೊಂಡ್ರು ಅವ್ರಿಗೂ ಗೊತ್ತಿಲ್ಲ. ಎಲ್ಲ ಈ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಇಬ್ಬರೇ ಮಾಡ್ತಾ ಇರೋದು, ಯಾರೂ ಇಲ್ಲ. ಯೋಚನೆ ಮಾಡಿ, ಎಲ್ಲ ಬುದ್ಧಿವಂತರಲ್ಲಿ ಏನು ಯಾರು ದಡ್ರೇನಲ್ಲ ಇಲ್ಲಿ. ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಎಲ್ಲಿವರೆಗೂ ಪೆಕ್ರಗಳ ಥರ ಇರ್ತೀವೋ ಅಲ್ಲಿವರೆಗೂ ನಮ್ಮನ್ನು ಇವರು ಪೆಕ್ರಗಳನ್ನಾಗಿ ಮಾಡ್ತಾನೆ ಇರ್ತಾರೆ. ಇನ್ನೊಂದು ವಿಚಾರ, ಪರಿಹಾರ ಅಂತ ಕೊಡ್ತಾರೆ. ಈ ಸತ್ತರಿಗೆ 10 ಲಕ್ಷ ಕೊಟ್ಟರು ಫಸ್ಟು. ಯಾರ ದುಡ್ಡದು? ನಮ್ಮ ದುಡ್ಡು. ಈ ಥರ ನಮ್ಮ ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡನ್ನ ಇವ್ರು ಇಷ್ಟ ಬಂದಂಗೆಲ್ಲ ಕಟ್ಕೊಂತ ಹೋದರೆ ಇದು ನಡೆದದ್ದು ಎಲ್ಲಿ ತಪ್ಪು? ಸರ್ಕಾರ ಮಾಡಿದ್ರ ಹಂಗಾರೆ ಇದನ್ನು ಇವ್ರು ಒಪ್ಕೊಂಡ್ರು ನಾವು ತಪ್ಪು ಮಾಡಿದ್ವಿ ಅನ್ನಂಗೆ. ಪರಿಹಾರನ ಪುಸ್ತಕನ ಘೋಷಣೆ ಮಾಡಬಾರ್ದು ರೀ. ಫಸ್ಟು ವರದಿ ತಗೋಬೇಕು. ಫಸ್ಟು ವರದಿ ತಗೊಂಡು ಏನಾಗಿದೆ, ಎಲ್ಲಿ ಆಗಿದೆ, ಯಾಕಾಯಿತು, ಹೆಂಗಾಯಿತು, ಇದರಲ್ಲಿ ಯಾರ್ದು ಲೋಪ ಆಗಿದೆ ಅಂತಂದೇಳಿ ನೋಡ್ಕೊಂಡು ಅವಾಗ ನೀವು ಪರಿಹಾರ ಘೋಷಣೆ ಮಾಡಬೇಕು. ಪುಸುಕ್ಕಂತ ಪರಿಹಾರ ಘೋಷಣೆ ಮಾಡೋದಲ್ಲ. ನಿಮ್ಮದು ನಿಮ್ಮ ಜೇಬಿಂದ ತೆಗೆದು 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 ಕೊಟ್ಬಿಟ್ರ, ನಿಮ್ಮ ಸ್ವಂತ ದುಡ್ಡು ಕಷ್ಟ ಬಿದ್ದು ದುಡ್ದು ಬೆವರು ಸುರಿಸಿ ಏನು ಟೊಮೆಟೊ ಹಣ್ಣು ಮಾರಿ ಆಲೂಗಡ್ಡೆ ಮಾರಿ ಕೊಟ್ರ ನೀವು ದುಡ್ಡನ್ನ? ಪಾಪ ನಾವು ಜನಗಳೆಲ್ಲ ಕಷ್ಟ ಬಿದ್ದು ದುಡ್ಡು ತೆರಿಗೆ ಕಟ್ಟಿರ್ತಾರೆ, ಅದನ್ನು ದುಡ್ಡು ಪುಸ್ತಕ 10 ಲಕ್ಷ ಅವ್ರು ಯಾರೋ ಹೇಳಿದ್ರು ಇನ್ನೊಬ್ರು ಅಂತಂದೇಳಿ ತಿರ್ಗಾ ಮತ್ತೆ 15 ಲಕ್ಷ 25 ಲಕ್ಷ ಯಾರಿಗ್ರಿ ದುಡ್ಡದು? ಯಾರ್ದ್ರ ದುಡ್ಡು? ಯಾರು ಸತ್ತೋಗವ್ರೆ? ಎಷ್ಟು ಜನ ಅದರಲ್ಲಿ ಬಡವರು ಇದ್ದಾರೆ, ಎಷ್ಟು ಜನ ಶ್ರೀಮಂತರಿದ್ದಾರೆ ನೋಡಿದ್ರಾ? ಯೋಚನೆ ಮಾಡಿದ್ರಾ? ಯಾರಪ್ಪನ ದುಡ್ಡು ಎಲ್ಲಮ್ಮನ ಜಾತ್ರೆ ಕೊಟ್ಟಾಯ್ತು, ತಗೊಳ್ರಿ ನಡ್ರಿ. ಕೊಟ್ಟಿದ್ರೋ ಇಲ್ಲ ಯಾರಿಗೆ ಗೊತ್ತು? ಘೋಷಣೆ ಮಾಡಿದವ್ರು ಮಾತ್ರ ಬಂದಿದೆ, ಇಸ್ಕೊಂಡ್ರು ಬಂದೇ ಇಲ್ಲ. ಇನ್ನು ವರದಿ ಇಸ್ಕೊಂಡ್ರೆ ನೋಡೇ ಇಲ್ಲ ನಾವು. ಈ ಥರ ಆದ್ರೆ ಆಮೇಲೆ ಇನ್ನೊಂದು ಸುದ್ದಿ, ಅಲ್ಲಿ ಅದು ಎಷ್ಟೋ ಕೋಟಿ ತಗೊಂಡರಂತೆ ಆ ಇವೆಂಟ್ ಕಾರ್ಯಕ್ರಮ ಮಾಡೋಕ್ಕೆ. ಮಾಡಿದ್ದೊಂದು 5 ನಿಮಿಷ 10 ನಿಮಿಷಕ್ಕೆ ಅದೆಷ್ಟು 11 ಕೋಟಿನೋ ಎಷ್ಟು ಕೋಟಿನೋ ಅಲ್ಲಿ ತಗೊಂಡವ್ರಂತೆ ನೋಡಪ್ಪ. ಅದು ಬೇರೆ ಪ್ರಜಾವಾಣಿ ಪೇಪರಲ್ಲಿ ನೋಡಿದ್ವಿ. ಸುಮ್ಮನೆ ಯಾರೋ ಪೇಪರ್ ಓದ್ತಿದ್ರು, ನಾನು ಏನು ಸರ್ ಇದು ಅಂತ ಕೇಳಿದರೆ, ಆ ಇವೆಂಟ್ ಕಾರ್ಯಕ್ರಮಕ್ಕೆ 5 ನಿಮಿಷದ 10 ನಿಮಿಷದ ಕಾರ್ಯಕ್ರಮಕ್ಕೆ ಬರೀ ಇವರು ಅಲ್ಲಿ ನಿಂತ್ಕೊಂಡು ಬೆನ್ನು ತೋರಿಸಿದ್ದಕ್ಕೆ, ಜನಗಳಿಗೆ ಬೆನ್ನು ತೋರಿಸಿದ್ದಕ್ಕೆ ಅದೆಷ್ಟೋ ಕೋಟಿ ಖರ್ಚು ಲೆಕ್ಕ ತಗೊಂಡವ್ರಂತೆ, ಖರ್ಚು ಮಾಡೋರಂತೆ ಅಂತ ಲೆಕ್ಕ ಕೊಟ್ಟವ್ರೆ. ಯಾರು ದುಡ್ಡು ರೀ? ಏನು ಹೇಳೋರು ಕೇಳೋರು ಯಾರು ಇಲ್ವೇನು ರೀ ನಿಮಗೆ? ಹೇಳೋರು ಕೇಳೋರು ಇಂಥವೆಲ್ಲ ಕೇಳಿದರೆ ಇವನು JDSನವನು, ಇವನು BJPಯನು, ಇಲ್ಲಿ ನಿನ್ನ ಯಾವನ ಆಗದೆ ಇರೋನು ಯಾರು ಕೊಟ್ಬಿಟ್ಟವ್ರೆ, ಈ ಥರ ಮಾತಾಡ್ತಾರೆ. ಯಾರ್ದಪ್ಪ ದುಡ್ಡು? ಈಗ ಯೋಚನೆ ಮಾಡಿಯಪ್ಪ, ಎಷ್ಟು ಜನ ಬಡವರಿಲ್ಲ, ಎಷ್ಟು ಜನಗಳಿಗೆ ಮನೆ ಇಲ್ಲ, ಎಷ್ಟು ಜನ ಬೀದಿಲಿ ಮಲಗ್ತಿದ್ದಾರೆ, ಎಷ್ಟು ಜನ ಇವತ್ತು ರಸ್ತೆಯಲ್ಲಿ ಮಲಗ್ತಾ ಇದ್ದಾರೆ, ಎಷ್ಟು ಜನ ಇನ್ನೂ ಗುಡಿಸಲಲ್ಲೇ ಮಲಗ್ತಾ ಇದ್ದಾರೆ. ಇವ್ರಿಗೆ ಯಾಕೆ ಮನೆ ಕಟ್ಸ್ಕೊಡೋಕ್ಕಾಗ್ತಾ ಇಲ್ಲ? ಒಂದು ಮನೆ ಕಟ್ಸ್ಕೊಳ್ಳೋಕ್ಕೆ, ಒಂದು ಲೋನ್ಗೆ ಸರ್ಕಾರದಿಂದ ಪರಿಹಾರ ತಗೊಳ್ಳೋಕ್ಕೆ 1,000 ಸತಿ ಆಫೀಸ್ಗಳಿಗೆ ಹೋಗ್ಬೇಕು. ಈ ಥರ ಸೊತ್ತು ತಕ್ಷಣ ಪುಸ್ತಕನಾಗ ಪರಿಹಾರ ಕೊಡ್ತಿರಲ್ಲ, ಯಾಕೆ ಪರಿಹಾರ ಕೊಡ್ತೀರಿ? ಏನು ಸೊತ್ತು ಸೊತ್ತು ಪರಿಹಾರ ಕೊಡಿ ಅಂತಂದು ಹೇಳುತ್ತಾ? ಕಾನೂನಲ್ಲಿದೆಯಾ, ಸಂವಿಧಾನದಲ್ಲಿದೆಯಾ? ಹೆಂಗೆ ಹೆಂಗೆ ಬೇಕು ಹಂಗೆ ನಿಮ್ಗೆ ಇಷ್ಟ ಬಂದಂಗೆ ಪರಿಹಾರ ಕೊಟ್ಕೊಂಡು ಹೋಗ್ರಿ ಅಂತಂದು ಹೇಳಿ. ರೀ ಜನಗಳಿಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರಲ್ರಿ.
ಏನಾರ ಆದರೆ ಪರಿಹಾರಕ್ಕೆ ನಾವು ಅಲಿಬೇಕಾಗಿತ್ತು 50 ಸತಿ. ಆ ಮಳೆ ಬಂದಾಗ ಮನೆಗಳು ಬಿದ್ದೋದ್ರೆ ಸರಿಯಾದ ರೀತಿಲಿ ಪರಿಹಾರಗಳೇ ಬರಲ್ಲ. ಈ ಥರ ಸತ್ತೋದಾಗ ಕಾಲು ತುಳು ಸತ್ತೋದ, ಕೈ ತುಳು ಸತ್ತೋದ, ಜನಗಳು ನೀ ಯಾಕೆ ಕರೆದದ್ದು ಯಾರು ಜನಗಳು ಅಲ್ಲಿಗೆ? ಇವ್ರು ಹೋಗಿದ್ದು ಯಾರು ಅಲ್ಲಿಗೆ? ಯಾಕೆ ಹೋಗಿದ್ರು? ಹೆಂಗೆ ಸತ್ತರು? ಏನು ಆಕಸ್ಮಿಕವಾಗಿ ಏನು ಸತ್ರ? ಯಾಕೆ ಬರಬೇಕಾಗಿತ್ತು? ಯಾಕೆ ಮಾಡಬೇಕಾಗಿತ್ತು? ಇದನ್ನು ಪರಿಹಾರ ಕೊಡಬೇಕಾಗಿದ್ದಾರು? ರಾಯಲ್ ಚಾಲೆಂಜರ್ಸ್ ಟೀಮ್ ಏನದ ಟೀಮ್ ಇದೆಯಲ್ಲ RCB, ಆ ಟೀಮ್ನವ್ರು ಪರಿಹಾರ ಕೊಡಬೇಕಾಗಿತ್ತು. ಇವ್ರು ಲೆಕ್ಕಾಚಾರ ನೋಡಿದರೆ ಡಬ ಡಬ ಅಂತ ಮಾಡಿದರು. ನಮ್ಮ ಉಪಮುಖ್ಯಮಂತ್ರಿಗಳು ಇದೇ ಫಸ್ಟ್ ಟೈಮ್ ಗೆದ್ದಿರೋ ಥರ ಆಡ್ಬಿಟ್ರೆ ತೆಗೆ. ಇಷ್ಟು ಸತಿ ಇಷ್ಟು ವರ್ಷ ರಾಜಕೀಯ ಮಾಡ್ಕೊಂಬಂದಿದ್ದೀರಾ, ಇಂಥ ದಡ್ಡತನನ ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ ಇಷ್ಟೊಂದು ದಡ್ಡತನ ಉಪಯೋಗಿಸಿದಿರಿ ಇದರಲ್ಲಿ. ಇಷ್ಟು ವರ್ಷ ರಾಜಕಾರಣ ಮಾಡ್ಕೊಂಡು ಆ ಅದ್ಭುತವಾದ ಮುಖ್ಯಮಂತ್ರಿಗಳು ಅನ್ಸ್ಕೊಂಡು ಇದರಲ್ಲಿ ಒಂದು ಈ ಥರ ತಾರಾತುರಿಯಾಗಿ ಮಾಡೋಕ್ಕೋಗಿ ನಮ್ಮ ಆ ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ ಅವರೇ ಒಂದು ಲೆಕ್ಕಾಚಾರದಲ್ಲಿ ಬೆಸ್ಟ್ ಆಗೋಯ್ತಪ್ಪ. ಆ ಥರ ಆಡಿಬಿಟ್ರು ನಮ್ಮ ಉಪಮುಖ್ಯಮಂತ್ರಿಗಳು. ಸೇಮ್ ಪ್ರದೀಪ್ ಈಶ್ವರ್ ಆಡ್ತಾ ಇಲ್ವ ಇವಾಗ, ತಕ್ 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 ಅಂತಂದು ಹೇಳಿ ಫಸ್ಟ್ ಟೈಮ್ ಗೆದ್ದಿರೋರು ಇವರು. ನಮ್ಮ ಉಪಮುಖ್ಯಮಂತ್ರಿಗಳು ಹಂಗೆ ಆಡಿದರು ಅಷ್ಟೇ. ಒಂದು ಇತಿಮಿತಿ ಇದೆಯಾ ಪರಿಹಾರ ಕೊಡೋಕ್ಕೆ? ನಾವು ಜನಗಳನ್ನು ಕೇಳಬೇಕು. ಯಾಕಂದರೆ ಎಷ್ಟೋ ಜನಕ್ಕಿನ್ನ ವೃದ್ಧಾಪ್ಯ ವೇತನ ಬಂದಿಲ್ಲ, ವಿಧವೆ ವೇತನ ಬಂದಿಲ್ಲ, ಇದನ್ನು ಕೇಳೋರು ಯಾರೂ ಇಲ್ಲ. ಈ ಥರ ಸ್ವಚ್ಛತರಾಗಿರೋ ದುಡ್ಡು ಕೊರ್ಕ ಕೂತ್ಕೊಂಡ್ರೆ ನಾಳೆ ಇನ್ನೊಬ್ಬ ಸಾಯ್ತಾನೆ, ಏನು ಕದ್ರೆ ಹೋಗಿ ಅವನಿಗೂ ಕೊಟ್ಬಿಡ್ತೀರಾ? ಏನು ಮಾಡೋಕ್ಕಾಗಲ್ಲ. ಯಾರು ಹೇಳೋರು ಕೇಳೋರಿಲ್ಲ, ಅನ್ಭವಿಸ್ರಿ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಡೆಂಕಣಕ ಡ್ಯಾನ್ಸು. ನಮ್ಮದು ಮಾತ್ರ ಇಲ್ಲಿ ಇಷ್ಟೇ ಬಾಯ್ ಬಿಡ್ಕೊಳ್ಳೋದು. ನಮಸ್ಕಾರ.